ಕ್ರಾಂತಿಯರಾಗ್ಬೋದು, ಭ್ರಾಂತಿಯರಾಗುತ್ತೋ, ಇಷ್ಟು ಮಾತ್ರ ಖರೆ. ಸೆಪ್ಟೆಂಬರಲ್ಲಿ ಕ್ರಾಂತಿ ಆಗುತ್ತೋ ಆಗಸ್ಟಲ್ಲಿ ಕ್ರಾಂತಿ ಆಗುತ್ತೋ ಅದು ನೋಡೋಣ, ಕಾದು ನೋಡೋಣ. ಆದರೆ ಈಗಾಗಲೇ ಜನ, ಕರ್ನಾಟಕದ ಜನ ಈ congress ಸರ್ಕಾರ ಬಗ್ಗೆ ಭ್ರಾಂತಿಯಾಗಿದೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿರಾಶೆ ಆಗಿದೆ, ಭ್ರಾಂತಿ ಆಗಿದೆ.
ರಾಜನ್ ಅವ್ರು ಹೇಳ್ತಾರೆ ನಾನು ಆಕಾಂಕ್ಷಿ ಅಂತೇಳಿ, ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರು ಒಂದೊಂದು ಹುದ್ದೆ.
ಅವ್ರು ಅವ್ರಿಗೆ ಅವರು ಆಂತರಿಕವಾದ ವಿಚಾರ, ನಾವು ಅದ್ರ ಬಗ್ಗೆ
ಈಗ ಸರ್ಕಾರ ಶಾಸಕರ ಕಚ್ಚಾಟದೊಳಗೆ ಅಭಿವೃದ್ಧಿ ಅನ್ನೋದೇ ಈಗ ರಾಜ್ಯದಲ್ಲಿ ಮರೆತು.
ಸಂಪೂರ್ಣ ಎಲ್ಲಿದೆ ಅಭಿವೃದ್ಧಿ?
ಎಲ್ಲ ಐತೆ ಅಭಿವೃದ್ಧಿ.
ಕಚ್ಚಾಟ, ಈ ಕಚ್ಚಾಟಕ್ಕಿಂತ ಮುಂಚಿನ ಗ್ಯಾರಂಟಿಯಿಂದ ಸಂಪೂರ್ಣ ಶೂನ್ಯ ಆಗಿದೆ. ಅಭಿವೃದ್ಧಿ ಶೂನ್ಯವಾಗಿರುವಂಥ ಕರ್ನಾಟಕ, ಸಾಲದ ಸೂಲ್ಯ ಸೂಲಕ್ಕೆ ಏರಿಸಿರುವಂಥದ್ದು ಕರ್ನಾಟಕ, ಮತ್ತು ಆರ್ಥಿಕವಾಗಿ ದಿವಾಳಿ ಆಗಿರುವಂಥ ಕರ್ನಾಟಕ, ಅಭಿವೃದ್ಧಿ ಶೂನ್ಯವಾಗಿರುವಂಥ ಕರ್ನಾಟಕ.
ಈಗ ಅದೇ ಸರಿ, ಗ್ಯಾರಂಟಿಗಳು ಕೊಟ್ಟಿದ್ದೀರಿ, ಗೃಹಲಕ್ಷ್ಮಿ ನಾಲ್ಕೈದು ತಿಂಗಳಾಯ್ತು, ಇನ್ನೂ ಹಣನೇ ಬರ್ತಾಯಿಲ್ಲ.
ಅಲ್ರಿ, ಇವರು ನನಗೆ ಅರ್ಥ ಆಗ್ತಾ ಇಲ್ಲ.
ಯಾರು ಭಯ ಮಾಡಬಾರ್ದು.
ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ಹೆಚ್ಚುವರಿ ತೆರಿಗೆ ಹಾಕಿ ವಸೂಲಿ ಮಾಡ್ತಾ ಇದ್ದಾರೆ. ಎಲ್ಲ ಬೇರೆ ಬೇರೆ ಇದರಲ್ಲಿ ಎಲ್ಲ ರೇಟು ನಿಮಗೆ ಹೇಳಬೇಕು ಅಂತಂದರೆ ಎಲೆಕ್ಟ್ರಿಸಿಟಿಯಿಂದ, ಆಮೇಲೆ ಎಕ್ಸೈಸ್ನಿಂದ, ಆಮೇಲೆ ಹಾಲ್ ಮೇಲೆ, ಆಮೇಲೆ ಸ್ಟ್ಯಾಂಪ್ ಡ್ಯೂಟಿ ಮೇಲೆ, ಆಮೇಲೆ ಮೋಟ್ರ್ ವೆಹಿಕಲ್ ಟ್ಯಾಕ್ಸ್ ಮೇಲೆ, ನೀವು ಯಾ ಎದನ್ನು ತೊಗೊಳ್ತೀರಿ ಎಲ್ಲದರಾಗೂ ಹೆಚ್ಚು ಮಾಡಿದ್ದಾರೆ.
ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಹೆಚ್ಚು ಮಾಡಿಯೂ ಕೂಡ ಇನ್ನೂ ನಿಮಗೆ ದುಡ್ಡು ಸಾಲ್ತಾ ಇಲ್ಲ ಅಂದರೆ ಎಲ್ಲಿ ಹೋಗ್ತಾಯಿದೆ, ಎಲ್ಲಿ ಎಲ್ಲಿ ಖರ್ಚಾಗ್ತಾಯಿದೆ? ಶಾಸಕರು ನೋಡಿದ್ರೆ ಅಭಿವೃದ್ಧಿಗೆ ನಾವು ಹಣ ಕೊಟ್ಟಿಲ್ಲ ಅಂತಾರೆ, ಸ್ಯಾಂಕ್ಷನ್ ಆಗಿದ್ದ ದುಡ್ಡಿಗೆ ವರ್ಕ್ ಆರ್ಡರ್ ಕೊಡಲ್ಲ, ಯಾಕಂದ್ರೆ ದುಡ್ಡಿಲ್ಲ ಅಂತಾರೆ. ಅವ್ರು ಒಂದು ಕಡೆ ಹೇಳ್ತಾರೆ, ಇನ್ನೊಂದು ಕಡೆ ಟ್ಯಾಕ್ಸ್ಗಳು ಹೆಚ್ಚು ಮಾಡಿದ್ದೀರಿ, ಸಾಲನೂ ಮತ್ತು ಹೆಚ್ಚು ಮಾಡಿದ್ದೀರಿ. ಒಂದು ಲಕ್ಷ ಹದಿನೇಳು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡಿದ್ದು ದಾಖಲೆ, ಸಾಲ ಸಾಲ ತಗೊಳ್ಳುವಂಥ ಒಂದು ದಾಖಲೆ ಮಾಡಿದ್ದೀರಿ. ಸಾಲನೂ ಮಾಡ್ತೀರಿ, ಟ್ಯಾಕ್ಸು ಹೆಚ್ಚು ಮಾಡ್ತೀರಿ, ಎಲ್ಲೋಗುತ್ತೆ ದುಡ್ಡು?